ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿ ಬೆಳದಿಂಗಳ ಸಾಹಿತ್ಯ ಸಮ್ಮೇಳನ ಅಂತ ಸಾಹಿತ್ಯ ಸಮ್ಮೇಳನಗಳನ್ನು ಆಯೋಜಿಸಿ ಹಲವಾರು ಸಾಹಿತ್ಯ ಸಮ್ಮೇಳನಗಳ ತನ್ನ ತೊಡಗಿಸಿಕೊಂಡು ಹಾಗೆ ಹಲವಾರು ಪುಸ್ತಕಗಳನ್ನು ಗ್ರಂಥ ಕೃತಿಗಳನ್ನು ಬರೆದಂಥ ಡಾಕ್ಟರ್ ಶೇಖರ್ ಅಜೆಕಾರ್ ಅವರ ಹೆಸರಲ್ಲಿ ಕಾರ್ಕಳ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಇದರ ಆಶ್ರಯದಲ್ಲಿ ರಾಜ್ಯ ಮಟ್ಟದ ಡಾಕ್ಟರ್ ಶೇಖರ ಅಜೆಕಾರ್ ಪ್ರಶಸ್ತಿಯನ್ನು ನೀಡುವಂಥ ಉದ್ದೇಶವನ್ನು ನಾವು ಇಟ್ಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಡಾಕ್ ಸಾಹಿತ್ಯ ಹಾಗೂ ಪತ್ರಿಕಾ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿದಂಥ ವ್ಯಕ್ತಿಗಳನ್ನು ಗುರುತಿಸಿ ಈ ಪ್ರಶಸ್ತಿಯನ್ನು ನೀಡುವಂಥ ಉದ್ದೇಶ ಇದೆ. ಕನಿಷ್ಠ ಹತ್ತು ವರ್ಷ ಪತ್ರಿಕೆಗಳಲ್ಲಿ ಕೆಲಸ ನಿರ್ವಹಿಸಿದಂಥ ಸಾಹಿತಿಗಳು ಹಾಗೂ ಪತ್ರಕರ್ತರು ಈ ಪ್ರಶಸ್ತಿಗೆ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ದಿನಾಂಕ ಜೂನ್ ಜೂನ್ ಇಪ್ಪತ್ತೊಂದರ ಒಳಗಾಗಿ ಅರ್ಜಿಗಳನ್ನು ನಮಗೆ ಕಳಿಸಿ ನೀಡ ನೀಡಬೇಕು. ಅದ ತದನಂತರ ಬಂದಂಥ ಅರ್ಜಿಗಳು ನಾವು ಸ್ವೀಕರಿಸುವುದಿಲ್ಲ. ಸ್ವವಿವರ ಹಾಗೂ ಇತ್ತೀಚಿನ ಭಾವಚಿತ್ರಗಳನ್ನೊಳಗೊಂಡ ಅರ್ಜಿಗಳನ್ನು ಮೊಹಮ್ಮದ್ ಶರೀಫ್, ಅಧ್ಯಕ್ಷರು, ಕಾರ್ಕಳ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ, ಬಂಗ್ಲೆಗುಡ್ಡೆ, ಕುಕ್ಕುಂದೂರು ಪೋಸ್ಟ್, ಕಾರ್ಕಳ ತಾಲೂಕು, five one five seven six one one seven ಈ ನಂಬರ್ ಈ ಅಡ್ರೆಸ್ಸಿಗೆ ಕಳಿಸಿಕೊಡಬೇಕಾ ಬಹುದಾಗಿದೆ. ಪತ್ರಿಕಾ ದಿನಾಚರಣೆಯನ್ನು ಈ ಪ್ರಶಸ್ತಿಯನ್ನು ಆಯ್ಕೆಗೊಂಡ ವ್ಯಕ್ತಿಗಳ ವ್ಯಕ್ತಿಗಳಿಗೆ ಈ ಪ್ರಶಸ್ತಿಯನ್ನು ಸನ್ಮಾನಿಸಲಾಗುವುದು.